ವೀಕ್ಷಕರ, ಇಲ್ಲಿ ನೋಡಿ, ಈ ಗಂಟೆಯಲ್ಲಿ ಏನಿದೆ ನೋಡಿ, ಗೆಸ್ ಮಾಡಿ ಏನಿದೆ ಅಂತ. ಏನಿರ್ಬೋದು? ನಾನೇ ತೋರಿಸ್ತೇನೆ ಬಿಚ್ಚಿ ನೋಡಿ ಏನಿದೆ ಅಂತ ನೋಡಿ. ನೋಡಿ ಎಷ್ಟು ಟೈಪಿನ ಜೆಟ್ಗಳಿದಾವೆ ನೋಡಿ ಇಲ್ಲಿ. ನೋಡಿದ್ರೆ ಎಷ್ಟೆಲ್ಲ ಟೈಪಿನ ಜೆಟ್ಗಳಿದಾವೆ. ಇದರಲ್ಲಿ ಕೆಲವೊಂದು ಜೆಟ್ಗಳ ಬಗ್ಗೆ ಮಾಹಿತಿಯನ್ನು ಹಾಕಿದ್ದೇವೆ ವಿಸ್ತಾರವಾಗಿ. ಇನ್ನು ಕೆಲವು ಜೆಟ್ಗಳ ಬಗ್ಗೆ ಮಾಹಿತಿ ಹಾಕೋದು ಬಾಕಿ ಉಳಿದಿದೆ. ಸೊ ಇವಾಗ ನಾನು ತೋರಿಸ್ತೇನೆ ಯಾವುದಾದ್ರು ಮಾಹಿತಿಯನ್ನು ಹಾಕಿದ್ದೇವೆ ಅಂತ ಹೇಳಿ. ಇದ್ರ ಬಗ್ಗೆ ಹಾಕಿದ್ದೇವೆ. ಇದು ಓಟ ಗಗನ ಅವ್ರದ್ದು ಓಟ, ಇದ್ರ ಬಗ್ಗೆ ಹಾಕಿದ್ದೇವೆ. ಹಾಗೆ ಇದು ಗಗನ ಅವ್ರದ್ದು ಜೈ ಹೋ, ಇದ್ರ ಬಗ್ಗೆ ಹಾಕಲಿಲ್ಲ ನಾವು ಇನ್ನು ವಿಡಿಯೋ, ಇದನ್ನು ಸಪ್ರೇಟ್ ಇಡ್ತೇನೆ. ಇದು ಓಟ ಗಗನ ಹಾಕಿದ್ದೇವೆ. ಇದು ಥೈ ಜಟ್ಟು ಹಾಕಿದ್ದೇವೆ ಇದ್ರ ಬಗ್ಗೆ. ಎಷ್ಟು ನಾಲ್ಕಿದ್ದಾವೆ, ಇದ್ರ ಬಗ್ಗೆ ಹಾಕಿದ್ದೇವೆ. ಇದು ಗಜ ಜಟ್ಟು ಮುಕ್ಕಾಲು ಇಂಚಿಂದು ಒಂದಿದೆ, ಅರ್ಧ ಇಂಚಿಂದು ಒಂದಿದೆ. ಮುಕ್ಕಾಲು ಇಂಚಿಂದು ಎಲ್ಲಿ ಹೋಯ್ತು? ಹಾಂ, ಇದು ಮುಕ್ಕಾಲು ಇಂಚಿಂದು, ಇದ್ರ ಬಗ್ಗೆ ಹಾಕಿದ್ದೇವೆ. ಇದು ಅರ್ಧ ಇಂಚಿಂದ್ರ ಬಗ್ಗೆ ಹಾಕಿಲ್ಲ ನಾವಿನ್ನು, ಇದನ್ನು ಸಪ್ರೇಟ್ ಇಡ್ತೇನೆ. ಹಾಗೆ ಇದು ನೋಡಿ, ಇದು ಶೈನ್ ಜೆಟ್, ಇದು ಇದ್ರ ಬಗ್ಗೆ ಕೂಡ ಹಾಕಿದ್ದೇವೆ ವಿಡಿಯೋ. ಸೊ ಮತ್ತೆ ಇದು ಜಯ ಜೆಟ್ಟು ಅಂತ ಹೇಳಿ sprinkler ಜೆಟ್ ಇದು, ಇದ್ರ ಬಗ್ಗೆ ಹಾಕಲಿಲ್ಲ. ಹಾಗೆ ಕೂಡ ಇದು ರಾಕರ್, ನಾವು ಹಿಂದಿನ ಸಂಚಿಕೆಯಲ್ಲಿ winkler ಬಗ್ಗೆ ಹಾಕಿದ್ವಲ್ಲ, ಸೊ ಅದೇ ರೀತಿಯ ಇದು ಅದೇ ಸೇಮ್ ಅದೇ ಇದು ಕಾನ್ಸೆಪ್ಟಲ್ಲಿ ಮಾಡಿದ್ದಾರೆ ಇದನ್ನು. ಇದರ ಹೆಸರು ರಾಕರ್ ಅಂತ ಹೇಳಿ. ಇದು ಕೂಡ ನಾಲ್ಕು ತಂದಿದ್ದೇವೆ. ಇದ್ರ ಬಗ್ಗೆ ಮಾಹಿತಿಯನ್ನು ಹಾಕಲಿಲ್ಲ ನಾವು. ಇದು sprinkler ಜೆಟ್ ಆಯಿತು. ಇಷ್ಟು ಇದು ಬಾಕಿದೆಲ್ಲ ಹಾಂ ಇದೆಲ್ಲ ಹಾಕಿದ್ದೇವೆ ನಾವು. ಇದು ಗ್ರೀನ್ ಲೈನ್, ಹಾಂ ಗ್ರೀನ್ ಲೈನ್ ಗಗನ, ಇದು ಗಗನ ಅವ್ರದ್ದು ಜೈ ಹೋ, ಇದು ಹಾಕಿ ಜೈ ಹೋ ಹಾಕಿಲ್ಲ. ಇದಿಷ್ಟು ಬಾಕಿದೆಲ್ಲ ಹಾಕಿದ್ದೇವೆ ವೀಕ್ಷಕರೇ, ಇದೆಲ್ಲ ಹಾಕಿದ್ದೇವೆ. ಇದು ಗಗನ ಅವ್ರದ್ದು ಓಟ ರೆಡ್ ಕಲರ್, ಇದೆಲ್ಲ ಹಾಕಿದ್ದೇವೆ. ಸೊ ಇದಿಷ್ಟು ಹಾಕಲಿಲ್ಲ ನಾವು ವಿಡಿಯೋ. ಇವತ್ತೇ ಇದ್ರ ಇದಿಷ್ಟರಲ್ಲಿ ಇದು ತಂದವಾಗಿಂದ ಇದ್ರ ಬಗ್ಗೆ ವಿಡಿಯೋ ಮಾಡಬೇಕು ಮಾಡಬೇಕು, ಇದು ನೋಡಬೇಕು ನೋಡಬೇಕು ಅಂತ ಬಹಳ ಆಸೆ ಇದೆ ನನಗೆ. ಇದ್ರ ಬಗ್ಗೆ ಬಹಳ ಆಸೆ ಇದೆ. ಹಾಗೆ ಕೂಡ ಇದೆರಡರ ಬಗ್ಗೆನೂ ಕೂಡ ತುಂಬ ಆಸೆ ಇದೆ ನೋಡ್ಬೇಕಂತ ಹೇಳಿ. ಸೊ ಇದೆರಡರ ಬಗ್ಗೆ ಫಸ್ಟ್ ವಿಡಿಯೋ ಮಾಡ್ಕೊಳ್ತೇವೆ ನಾವು. ಒಂದು ಸಂಚಿಕೆ ಇದ್ರದ್ದು ಮಾಡ್ತೇವೆ, ಒಂದು ಸಂಚಿಕೆ ಇದ್ರದ್ದು ಮಾಡ್ತೇವೆ. ಒಂದೇ ಸಂಚಿಕೆಯಲ್ಲಿ ಮಾಡಿದ್ರೆ ತುಂಬ ಉದ್ದಾಗ್ಬಿಡುತ್ತೆ. ಇದಕ್ಕೆ ಇದು ನೋಡಿ, ಹತ್ರ ತಗೊಂಡು ಬನ್ನಿ ಸ್ವಲ್ಪ. ಇದ್ರ ಮೇಲೆ ಹೆಸರು ಬರ್ದಿಲ್ಲ, ಆದರೆ ಇದ್ರ ಹೆಸರು ರಾಕರ್ ಅಂತ ಹೇಳಿ. ನಾವು ಹಿಂದಿನ ಸಂಚಿಕೆಯಲ್ಲಿ ವೀಕ್ಷಕರೇ winkler ಅಂತ ಹಾಕಿದೇವಲ್ಲ, ಅದೇ winkler ಕಾನ್ಸೆಪ್ಟಲ್ಲಿ ರಾಕರ್ ಅಂತ ಮಾಡಿದ್ದಾರೆ ನೋಡಿ. ಇದು ಫುಲ್ ತಿರುಗುತ್ತೆ, ಇದು ತ್ರೀ ಸಿಕ್ಸ್ಟಿ ಡಿಗ್ರಿ ಟರ್ನ್ ಆಗುತ್ತೆ ಇದು. ಈ ರೀತಿ ನೋಡಿ, ಈ ರೀತಿಯಾಗಿ ಟರ್ನ್ ಆಗುತ್ತೆ. ಇದಕ್ಕೆ ರೇಟು ಆನ್ಲೈನಲ್ಲಿ ನೋಡಿದ್ವಿ ನಾವು, ಹದಿನಾರೂವರೆ ರೂಪಾಯಿ ಅಂತ ಇದೆ ಆನ್ಲೈನಲ್ಲಿ. ಆದರೆ ನಮಗೆ ನಮ್ಮೂರಲ್ಲಿ ಮಹೇಂದ್ರ ಹಾರ್ಡ್ವೇರ್ಸ್ ಅಂತ ಇದೆ, ಅವರ ಅಂಗಡಿಯಲ್ಲಿ ಇದಕ್ಕೆ ಹದಿನೈದು ರೂಪಾಯಿಗೆ ಒಂದಂತೆ.
ಹಾಗಾಗಿ ಇಲ್ಲಿ ನೀವು ಇವಾಗ ನೋಡಿದ್ರಲ್ಲ, ಇದರಲ್ಲಿ ಯಾವುದೇ ಒಂದು ಜೆಟ್ ನಿಮಗೆ ಬೇಕಾದರೆ ಅಥವಾ ಕೃಷಿಗೆ ಸಂಬಂಧಪಟ್ಟ ಯಾವುದೇ ಒಂದು ಉಪಕರಣ, ಯಾವುದೇ ಒಂದು ಪರಿಕರ ಬೇಕು ಅಂತ ಹೇಳಿದರೆ ನೀವು ಇಲ್ಲಿ ಕೆಳಗಡೆ ನಂಬರ್ ಕಾಣಿಸ್ತಾ ಇದೆಯಲ್ಲ, ಈ ನಂಬರಿಗೆ ನೀವು ಕರೆ ಮಾಡಿ ಅವರಿಂದ ವಿಚಾರಿಸ್ಕೋಬೋದು, ಮಹೇಂದ್ರ ಹಾರ್ಡ್ವೇರ್ಸ್ ಅಂತ ಹೇಳಿ. ಸೊ ಇದರ ರೇಟು ಹದಿನೈದು ರೂಪಾಯಿ ಅವರ ಅಂಗಡಿಯಲ್ಲಿ. ಮತ್ತು ಇದು ಎಷ್ಟು ನೀರನ್ನು ಡಿಸ್ಚಾರ್ಜ್ ಮಾಡುತ್ತೆ ಅಂತ ಒಂದು ಕ್ವಶನ್ ಬರುತ್ತೆ. ಆ ಕ್ವಶನಿಗೆ ಆನ್ಸರ್ ಹೇಳಿದ್ರೆ ಇದು ಒಂದು ತಾಸಿಗೆ ನಾಲ್ಕುನೂರು ಲೀಟರಷ್ಟು ನೀರನ್ನು ಪೂರೈಕೆ ಮಾಡುತ್ತೆ, ಡಿಸ್ಚಾರ್ಜ್ ಮಾಡುತ್ತೆ. ಎಷ್ಟು? ಒಂದರಿಂದ ಒಂದೂವರೆ ಕೆ ಜಿಯಷ್ಟು ಪ್ರೆಷರ್ ಇದ್ದಾವಾಗ. ಹಾಗೆ ಕೂಡ ಒಂದು ಮತ್ತೊಂದು ಕ್ವಶನ್ ಏನು ಬರುತ್ತೆ ಅಂತ ಹೇಳಿದ್ರೆ, ಎಷ್ಟು ಜಾಗ, ಇದು ಮೇನ್ ಕ್ವಶನ್ ಆಗಿರುತ್ತೆ ಜನರದು, ಎಷ್ಟು ಜಾಗವನ್ನು ಇದು ಕವರ್ ಮಾಡುತ್ತೆ ಅನ್ನುವಂಥ ಪ್ರಶ್ನೆ. ಇದು ನಲವತ್ತು ಅಡಿಯಷ್ಟು ಜಾಗವನ್ನ ಕವರ್ ಮಾಡ್ಕೊಳ್ಳುತ್ತೆ. ಇದು ಮಿಡಲ್ ಮಿಡಲ್ ಅಲ್ಲಿ ಇದ್ರೆ ಈ ಸೈಡ್ ಇಪ್ಪತ್ತಡಿ, ಈ ಸೈಡ್ ಇಪ್ಪತ್ತಡಿ ಅಷ್ಟು ಜಾಗವನ್ನು ಇದು ಕವರ್ ಮಾಡ್ಕೊಳ್ಳುತ್ತೆ. ನೋಡಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದ್ರ ಮತ್ತಿದ್ರು ಇದ್ರ ಒಂದು ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿ ಅನಿಸ್ತಾ ಇದೆ ನಂಗೆ. ಇಲ್ಲಿ ನೋಡಿ, ಇಲ್ಲಿ ಟೈಟ್ ಫಿಟ್ಟಿಂಗ್ ಮಾಡ್ಲಿಕ್ಕೆ ಇಲ್ಲಿ ಇದಕ್ಕೆ ಗ್ರಿಪ್ ಕೊಟ್ಟಿದ್ದಾರೆ ಇವರು. ತುಂಬಾ ಚೆನ್ನಾಗಿದೆ, ಗಟ್ಟಿ ಮುಟ್ಟಾಗಿದೆ. ಮತ್ತೆ ಬಿಸಿಲಿಗೂ ತುಂಬಾ ದಿನ ಬಾಳಿಕೆ ಬರುತ್ತೆ ಅನ್ಸುತ್ತೆ, ಈ ಮಟೀರಿಯಲ್ ಮುಟ್ ನೋಡಿದ್ರೆ ಅನ್ಸುತ್ತೆ ನಂಗೆ. ಸೊ ಹಾಗಾಗಿ ಇವಾಗ ಇದನ್ನ ಪ್ರಾಯೋಗಿಕವಾಗಿ ಚೆಕ್ ಮಾಡಿ ನೋಡೋಣ ವೀಕ್ಷಕರೇ. ನಾವು ಎಲ್ಲ ರೀತಿಯ ಜೆಟ್ಗಳನ್ನ ಅಲ್ಲಿ ಮುಂದೆ ಹೇಳ್ತೇನೆ, ಬನ್ನಿ ಏನಂತ ಹೇಳಿ. ನೋಡಿ, ಇಲ್ಲಿ ಅಡಿಕೆ ತೋಟದಲ್ಲಿ ಇವಾಗ ನಾವು ಕನೆಕ್ಟ್ ಮಾಡೋಣ. ನಾವು ವಿಡಿಯೋ ಮಾಡ್ಬೇಕಂತಾನೆ ಎರಡು ಒಂದು ಒಂದು ಲೈನು ಖಾಲಿ ಬಿಟ್ಟು ಇಟ್ಕೊಂಡಿದ್ದೇವೆ. ಬನ್ನಿ, ಇಲ್ಲಿ ನೋಡಿ, ನಾಲ್ಕು ಪಾಯಿಂಟ್ಸ್ಗಳಿದಾವೆ. ಒಂದು ಪಾಯಿಂಟು, ಎರಡು ಪಾಯಿಂಟು, ಮೂರು ಪಾಯಿಂಟ್, ನಾಲ್ಕು ಪಾಯಿಂಟು. ಇವಾಗ ಇದನ್ನು ಕನೆಕ್ಟ್ ಮಾಡ್ತೀನಿ. ಮತ್ತೆ ಇದ್ರದ್ದು ಒಂದು ಬೆನಿಫಿಟ್ ಏನಪ್ಪಾ ಅಂತ ಹೇಳಿದ್ರೆ ವೀಕ್ಷಕರೇ, ಎಲ್ಲರೂ ಅವ್ರ ತೋಟದಲ್ಲಿ ಸಾಮಾನ್ಯವಾಗಿ ಹಾಕುವಂತ ಪೈಪ್ನ ಅಳತೆ ಅರ್ಧ ಇಂಚಿಂದ ಪೈಪ್ ಹಾಕಿರ್ತಾರೆ ಅವರು. ಸೊ ಹಾಗಾಗಿ ಅರ್ಧ ಇಂಚಿಗೆ ಕನೆಕ್ಟ್ ಮಾಡಿದಿರ್ತದೆ ಇದು. ಮತ್ತೆ ಅರ್ಧ ಇಂಚಲ್ಲಿ ನಾಲ್ಕುನೂರು ಲೀಟರ್ ಅಷ್ಟು ನೀರನ್ನು ಇದು ಪೂರೈಕೆ ಮಾಡುತ್ತೆ. ತುಂಬಾ ಒಂದು ಜಾಸ್ತಿ ನೀರನ್ನು ಪೂರೈಕೆ ಮಾಡುತ್ತೆ. ಅದು ಒಂದು ಇದ್ರದ್ದು ಒಳ್ಳೆ ಒಂದು ಕೆಪಾಸಿಟಿ ಅಂತ ಹೇಳ್ತೇನೆ ನಾನು. ಅದನ್ನು ಕನೆಕ್ಟ್ ಮಾಡಿ ನೋಡೋಣ. ಹಾ, ಮತ್ತೊಂದು ಮಾತು ಹೇಳ್ಬೇಕಂತ ಇದ್ದೆ ನಾನು. ಇವ್ರು ಏನಪ್ಪ ಡೈಲಿ ಇದೇ ಥರ ವಿಡಿಯೋ ಮಾಡ್ತಾ ಇರ್ತಾರೆ ಅಂತ ಹೇಳುವವರಿಗೆ ಒಂದು ಮಾತು ಹೇಳಲಿಕ್ಕೆ ಬಯಸ್ತೇನೆ. ಈ ರೀತಿಯಾದಂಥ ವಿಡಿಯೋಗಳು ಕೆಲವೊಬ್ಬರಿಗೆ ಲೈಕ್ ಆಗೋದಿಲ್ಲ, ಇನ್ನು ಕೆಲವೊಬ್ಬರಿಗೆ ತುಂಬ ಉಪಯುಕ್ತ ಆಗುತ್ತೆ. ಯಾಕಂತ ಹೇಳಿದ್ರೆ ಎಲ್ಲ ರೈತರಿಗೂ ಕೂಡ ಎಲ್ಲ ಒಂದು ಜೆಟ್ಗಳನ್ನು ಅವರು ಯೂಸ್ ಮಾಡಿ ನೋಡ್ಲಿಕ್ಕೆ ಆಗೋದಿಲ್ಲ ಅಲ್ವಾ? ಕೆಲವೊಂದು ಜೆಟ್ಗಳನ್ನು ಮಾತ್ರ ಅವರು ಯೂಸ್ ಮಾಡ್ತಾರೆ. ಸೊ ಹಾಗಾಗಿ ಈ ಒಂದು ಇಂಥ ಒಂದು ಸಂಚಿಕೆಗಳನ್ನು ಮಾಡೋದ್ರಿಂದ ಅವ್ರಿಗೆ ಗೊತ್ತಾಗುತ್ತೆ ಯಾವ ಒಂದು ಜೆಟ್ಟು ಹೇಗೆ ನೀರನ್ನು ಪೂರೈಕೆ ಮಾಡುತ್ತೆ, ಯಾವ ಜೆಟ್ಟನ್ನು ಅವ್ರು ಕೊಂಡ್ಕೊಳ್ಬಹುದು ಅಂತ ಅವರಿಗೊಂದು ಐಡಿಯಾ ಕೂಡ ಸಿಕ್ಬಿಡುತ್ತೆ. ಸೊ ಹಾಗಾಗಿ ಈ ಒಂದು ಸಂಚಿಕೆ ಅವರಿಗೆ ತುಂಬಾ ಇದು ಯೂಸ್ಫುಲ್ ಆಗುತ್ತೆ. ಈ ವಿಡಿಯೋವನ್ನ ಕೊನೆ ತನಕ ತಪ್ಪದೆ ನೋಡಿ ವೀಕ್ಷಕರೇ.
ಮತ್ತೆ ನಲ್ವತ್ತು ಫೀಟ್ ಕವರ್ ಮಾಡೋದ್ರಿಂದ ನಿಮಗೆ ಪೈಪ್ಲೈನ್ ಕೂಡ ಜಾಸ್ತಿ ಹಾಕಬೇಕಂತ ಇರೋದಿಲ್ಲ. ಬೇ ದೂರ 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 ಪೈಪ್ಲೈನ್ ಹಾಕಿದರೆ ನಿಮಗೆ ಪೈಪ್ಲೈನ್ ಕೂಡ ಉಳಿತಾಯ ಆಗುತ್ತೆ, ಅಲ್ಲಿ ದುಡ್ಡು ಕೂಡ ನಿಮ್ಮದು ಉಳಿತಾಯ ಆಗುತ್ತೆ. ಹಾಗಾಗಿ ಇದು ತುಂಬ ಯೂಸ್ಫುಲ್ಲು ನನ್ನ ಪ್ರಕಾರ. ಲಾಸ್ಟಿಗೆ ವೀಕ್ಷಕರೇ, ಇದಕ್ಕೆ ನಾನು ಸ್ಟಾರ್ಸ್ ಕೊಡ್ತೇನೆ. ಪ್ರತಿಯೊಂದು ವಿಡಿಯೋದಲ್ಲಿ ನಾವು ಕೊಟ್ಟ ಹಾಗೆ ಈ ಒಂದು ವಿಡಿಯೋದಲ್ಲಿ ಈ ಒಂದು ಜೆಟ್ಟಿಗೆ ನಾವು ಸ್ಟಾರ್ಸ್ ಅನ್ನು ಕೊಡ್ತೇವೆ. ಈ ಸ್ಟಾರ್ಸ್ ಕೊಡೋದ್ರಿಂದ ಎಲ್ಲರಿಗೂ ಗೊತ್ತಾಗುತ್ತೆ ಯಾವ ಒಂದು ಜೆಟ್ಟು ಎಷ್ಟು ಸಾಮರ್ಥ್ಯ ಇದೆ, ಅದಕ್ಕೆ ಎಷ್ಟು ಕೆಪಾಸಿಟಿ ಇದೆ, ಯೂಸ್ಫುಲ್ಲೋ ಇಲ್ವೋ, ಅದನ್ನು ಯೂಸ್ ಮಾಡೋದೋ ಇಲ್ವೋ ಅಂತ ಹೇಳಿ ಅವ್ರಿಗೆ ಗೊತ್ತಾಗುತ್ತೆ. ಸೊ ಹಾಗಾಗಿ ನಾವು ಫೈವ್ ಸ್ಟಾರ್ಗೆ ಎಷ್ಟು ಸ್ಟಾರ್ ಅಂತ ಕೊಡ್ತೇವೆ. ನೀವು ಕೂಡ ಇದನ್ನು ವೀಕ್ಷಿಸಿ ನಿಮಗೆ ಎಷ್ಟು ಸ್ಟಾರ್ ಕೊಡಲಿಕ್ಕೆ ಮನಸ್ಸಾಗುತ್ತೆ ಇದಕ್ಕೆ. ಒಂದು ವೇಳೆ ನೀವು ಯೂಸ್ ಮಾಡಿದಿದ್ದರೆ, ನಿಮ್ಮ ತೋಟದಲ್ಲಿ ಯೂಸ್ ಮಾಡಿದರೆ ಎಷ್ಟು ಸ್ಟಾರ್ ಕೊಡ್ತೀರಾ ಅನ್ನೋದನ್ನು ಕಾಮೆಂಟಲ್ಲಿ ಹಾಕಿ. ನೋಡಿ, ಇವಾಗ ನಾಲ್ಕನ್ನು ಕನೆಕ್ಟ್ ಮಾಡಾಯಿತು. ಈಗ ನಾನು ಹೋಗಿ ನೀರನ್ನು ಬಿಟ್ಟು ಬರ್ತೇನೆ. ಇನ್ನು ಜಸ್ಟ್ ಸ್ಟಾರ್ಟ್ ಮಾಡಿದಾರಷ್ಟೇ, ಇನ್ನು ಫುಲ್ ಪ್ರೆಷರ್ ಬರಲಿಲ್ಲ. ನೋಡಿ, ಚೆನ್ನಾಗಿ ಹರ್ತಾ ಇದೆ, ತುಂಬ ಸೂಪರಾಗಿ ನೀರನ್ನು ಸ್ಪ್ರಿಂಕಲ್ ಮಾಡ್ತಾ ಇದೆ ವೀಕ್ಷಕರೇ. ಆದರೆ ಒಂದು ಕೆಲಸ ಏನಂದರೆ ವೈಬ್ರೇಷನ್ ಸ್ವಲ್ಪ ಜಾಸ್ತಿ ಆಗುತ್ತೆ, ಗೂಟ ಸ್ವಲ್ಪ ಬಿಗಿಯಾದ ಗೂಟವನ್ನು ಹಾಕ್ಬೇಕು ನೀವು. ಸಖತ್ತಿದೆ ವೀಕ್ಷಕರೇ, ನೀರು ಮಾತ್ರ ಸಖತ್ತಾಗಿ ಬೀಳ್ತಾ ಇದೆ. ನೋಡಿ ವೀಕ್ಷಕರೇ, ನೋಡಿ ವೀಕ್ಷಕರೇ, ಇದು ನಮ್ಮಿಂದ ಒಂದು ಇಪ್ಪತ್ತೈದು ಅಡಿಯಷ್ಟು ದೂರದಲ್ಲಿದೆ. ಈಗ ಈಗ ನಾನು ನಿಂತ್ಕೊಂಡಿದ್ದೀನಲ್ಲ ಇಲ್ಲಿಂದ ನೋಡಿ, ನಂಗೆ ತೋರಿಸಿ, ನಾನು ನಿಂತ್ಕೊಂಡಿದ್ದೀನಲ್ಲ ಇಲ್ಲಿಂದ ಆ ಇದು ಜೆಟ್ ಇದೆ ಅಲ್ಲ, ಅಲ್ಲಿಗೆ ಇಪ್ಪತ್ತೈದು ಅಡಿಗಿಂತ ಸ್ವಲ್ಪ ಜಾಸ್ತಿನೇ ಇದೆ. ಆದ್ರೆ ಕನ್ಸಿಡರ್ ಆಗೋದು ಇಲ್ಲಿವರೆಗೆ ಕನ್ಸಿಡರ್ ಆಗುತ್ತೆ. ಇದೆಲ್ಲ ಸ್ವಲ್ಪ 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 ಹನಿಗಳು ಬೀಳುತ್ತೆ. ಫುಲ್ ಟಾಪ್ ಹನಿ ನೋಡಿದ್ರೆ ಒಂದು ಮೂವತ್ ಇಪ್ಪತ್ತೈದು ಇಪ್ಪತ್ತಾರು ಇಪ್ಪತ್ತೇಳು ಅಡಿಯಷ್ಟು ಇದೆ ನೋಡಿ ಟಾಪ್ ಹನಿ, ದೂರ ಇದ್ದಿದ್ದು ಹನಿ ನೋಡಿದ್ರೆ. ಮತ್ತೆ ಬಿಟ್ಟು ನಾವು ಇನ್ನು ಒಂದೇ ನಿಮಿಷ, ಒಂದು ನಿಮಿಷ ಕೂಡ, ಹಾ ಒಂದು ನಿಮಿಷ ಆಗಿದೆ. ಇಷ್ಟೊಳಗೆ ನೆಲ ನೋಡಿ ಫುಲ್ ಒದ್ದೆ ಮಾಡಿಬಿಟ್ಟಿದೆ. ತುಂಬಾ ಚೆನ್ನಾಗಿ ನೀರು ಸ್ಪ್ರಿಂಕಲ್ ಮಾಡುತ್ತೆ ನೋಡಿ, ಸಖತ್ತಿದೆ ನೋಡಿ ಯಾವ ರೀತಿ ತಿರುಗ್ತಾ ಇದೆ ನೋಡಿ. ಇವಾಗ ನಾನು ಒಂದು ಹೋಗಿ ಹಿಡ್ಕೊಳ್ತೇನೆ ಅದಕ್ಕೆ. ಅಲ್ಲಿ ನೋಡಿ, ಅಲ್ಲಿ ಲಾಸ್ಟಿನ ತೋರಿಸಿ, ಅಲ್ಲಿ ಯಾವ ರೀತಿ ವೈಬ್ರೇಷನ್ ಆಗ್ತಾ ಇದೆ ನೋಡಿ ಅಲ್ಲಿ ಲಾಸ್ಟಿಗೆ.
ನೋಡಿ ವೀಕ್ಷಕರೇ, ಎಷ್ಟು ದೂರ ಹೋಗ್ತಾ ಇದೆ ನೋಡಿ. ಆ ಜೆಟ್ ಇದೆ ನೋಡಿ ಅಲ್ಲಿ, ನೆಕ್ಸ್ಟ್ ಜೆಟ್ ನೋಡಿ ಅಲ್ಲಿ, ಆ ಜೆಟ್ ದಾಟಿ ಹೋಗಿದೆ ನೋಡಿ. ಆ ಜೆಟ್ ಇಪ್ಪತ್ತಡಿಗಿದೆ, ಆ ಜೆಟ್ ದಾಟಿ ಹೋಗಿದೆ ನೋಡಿ. ಕಾಣಿಸುತ್ತಾ? ಕಾಣಿಸ್ತಾ ಇದೆಯಾ?
ಹೌದು.
ಅಲ್ಲಿ ನೋಡಿ, ಆ ಜೆಟ್ ದಾಟ್ಕೊಂಡು ಹೋಗಿದೆ ನೀರು.
ಆದ್ರೆ ಇದು ಎಲ್ಲ ಕಡೆ ನೀರು ಹೋಗ್ತಾ ಇದೆ, ಮತ್ತೆ ಒಂದ್ ಸೈಡಿನ ಮಾತ್ರ ಅಷ್ಟು ಕಾಣ್ತದೆ, ಟರ್ನ್ ಆಗುವಾಗ ಫುಲ್ ಇನ್ನೂ ಜಾಸ್ತಿ ಹೋಗುತ್ತೆ.
ಹಾ ಹಾ ನೋಡಿ, ಈ ರೀತಿಯಾಗಿ ನಾ ಎಲ್ಲ ಬ್ಲಾಕ್ಸ್ ಅನ್ನು, ಎಲ್ಲ ಹೋಲನ್ನ ಬ್ಲಾಕ್ ಮಾಡಿಟ್ಟಿದ್ದೇನೆ ನೋಡಿ ಇಲ್ಲಿ.
ಹ್ಞೂ.
ಸೊ ಎಲ್ಲ ಕಡೆಯಿಂದ ನೀರು ಹೋಗ್ತಾ ಇದೆ, ಸೂಪರ್ ಆಗಿದೆ. ಇದಕ್ಕೆ ವೀಕ್ಷಕರೇ ಸ್ಟಾರ್ ಕೇಳೋದಾದ್ರೆ ನಾನು ಐದಕ್ಕೆ ಐದು ಸ್ಟಾರ್ ಕೊಡ್ತೇನೆ ಇದಕ್ಕೆ. ನೀವೆಷ್ಟು ಸ್ಟಾರ್ ಕೊಡ್ತೀರಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ಓಡ್ತೇನೆ ಇವಾಗ, ಫುಲ್ ಒದ್ದಾಡ್ಬಿಡಿ ನೋಡಿ ಇಲ್ಲಿ, ಇಲ್ಲಿ ತೋರಿಸಿ, ಇಲ್ಲಿ
ಇಲ್ಲಿ ನೋಡಿ ಎಲ್ಲಿ ತನಕ ನೀರು ಬರ್ತಾ ಇದೆ.
ಇಲ್ಲಿ ನೋಡಿ, ಫುಲ್ ಒದ್ದೆ ಆಗ್ಬಿಟ್ಟಿದ್ದೇನೆ.
ಸ್ವಲ್ಪ ಬಿಟ್ಟು ಓಡ್ ಬರೋಷ್ಟ್ರೊಳಗೆ ಮಧ್ಯೆ ಆಗ್ಬಿಟ್ಟಿದೆ.
ಸ್ಟಾರ್ ಕೇಳೋದಂದ್ರೆ ವೀಕ್ಷಕರನ್ನ ಇದಕ್ಕೆ ಫೈವ್ ಸ್ಟಾರ್ ಅನ್ನ ಕಣ್ಣು ಮುಚ್ಚಿ ಕೊಡ್ತೇನೆ ಇದಕ್ಕೆ. ಸೂಪರ್ ಅಂದ್ರೆ ಸೂಪರ್, ಒಳ್ಳೆ ಸಖತ್. ಇದನ್ನ ವೀಕ್ಷಕರೇ ನಂಗೆ ವಿವರಿಸ್ಲಿಕ್ಕೆ ಆಗ್ತಾ ಇಲ್ಲ, ಅಷ್ಟು ಒಳ್ಳೆ ನೀರು ಬೀಳ್ತಾ ಇದೆ. ಇಷ್ಟು ದಿನ ನಾವು ಮಾಡಿದ ಎಲ್ಲ ವಿಡಿಯೋಸ್ಗಳಲ್ಲಿ ಇದು ಈ ಒಂದು ಜೆಟ್ ನನಗೆ ಫುಲ್ ಇಷ್ಟ ಆಯ್ತು. ಐದಕ್ಕೆ ನಾನು ಐದೂವರೆ ಐದು ಆರು ಸ್ಟಾರ್ ಅನ್ನು ಕೊಡ್ಲಿಕ್ಕೆ ರೆಡಿ ಇದಕ್ಕೆ. ತುಂಬಾ ಇಷ್ಟ ಆಯ್ತು. ಇದು ಸೇಮ್ ಲೈಕ್ ಇದು ಏನು winkler ಜೆಟ್ ಇತ್ತಲ್ಲ, ಅದೇ ರೀತಿ ಸೇಮ್ ಕಾನ್ಸೆಪ್ಟ್. ಅದು ಚಿಕ್ಕದಿದೆ ಸ್ವಲ್ಪ, ರೇಟ್ ಕೂಡ ಸ್ವಲ್ಪ ಕಡಿಮೆ ಇದೆ ಇದಕ್ಕೆ. ಅದಕ್ಕೆ ಐವತ್ತೆರಡು ರೂಪಾಯಿನೂ ಇತ್ತು ವಿಂಕ್ಲರಿಗೆ. ಲೋಕಲ್ ಕಂಪ್ನಿದು ನಲವತ್ತೈದು ರೂಪಾಯಿ ಇತ್ತು. ಒಳ್ಳೆ ಕಂಪ್ನಿದು ಆಯಾಸ ಮಾರ್ಕ್ ಇರುವಂಥದ್ದು ಐವತ್ತೆರಡು ರೂಪಾಯಿ ಇತ್ತು ವಿಂಕ್ಲರಿಗೆ. ಇದಕ್ಕೆ ಕೇವಲ ಹದಿನೈದು ರೂಪಾಯಿ. ಇದು ತುಂಬಾ ಚೆನ್ನಾಗಿ ನೀರನ್ನ ಸ್ಪ್ರಿಂಕಲ್ ಮಾಡುತ್ತೆ. ಕರೆಂಟ್ ಹೋಯ್ತಿರ್ಬೋದಲ್ಲ?
ಹ್ಮ್, ಕರೆಂಟ್ ಹೋಯ್ತು.
ಕರೆಂಟ್ ಹೋಯ್ತು. ಸೊ ವೀಕ್ಷಕರೇ, ಹೇಗನ್ಸ್ತು ಇವತ್ತಿನ ಸಂಚಿಕೆ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಇದಕ್ಕೆ ಎಷ್ಟು ಸ್ಟಾರ್ ನೀವು ಕೊಡ್ತೀರಾ ಅನ್ನೋದನ್ನ ನನಗೆ ಕಮೆಂಟ್ ಅಲ್ಲಿ ತಿಳಿಸಿ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಸಿಗೋಣ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್ ಬಾಯ್. ಸಾರಿ, ನಾನು ನಿಮಗೆ ಮೊದಲಿಗೆ welcome ಮಾಡಲಿಲ್ಲ ನಮ್ಮ ಚಾನೆಲ್ಗೆ, ಇವಾಗ welcome ಮಾಡ್ತೇನೆ. ನಿಮ್ಮೆಲ್ಲ ನಿಮಗೆಲ್ಲರಿಗೂ ಸ್ವಾಗತ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ವಾಹಿನಿ Krishi Kalyana ರೈತರ ಏಳಿಗೆ ನಮ್ಮ ಗುರಿಯ ಈ ಸಂಚಿಕೆಗೆ.